వస్తారు.
ఎప్పుడు?
ఇప్పుడే ఇప్పుడే ఇప్పుడే.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಬಹಳ ದಿನಗಳ ನಂತರ KT TV ಒಂದು ಹೊಸ ಒಂದು ವಿಡಿಯೋ ಒಂದು ಅವತರಣಿಕೆಯನ್ನು ತರ್ತಾ ಇದೆ. ಮುಂದೆ ವಿಶೇಷವಾಗಿರುವಂತಹ ವರದಿಗಳನ್ನು ನಿಮ್ಮ ಮುಂದೆ ತರ್ತಾ ಇದೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಇವತ್ತು ಒಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡಲಿಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ಇವತ್ತು ಪ್ರೇಯಸಿ ಅಥವಾ ಪ್ರಿಯಕರ ಏನಿರ್ತಾನೆ, ಒಬ್ಬರೊಬ್ಬರು ತುಂಬ ಆತ್ಮೀಯವಾಗಿ ಹಚ್ಕೊಂಡಿರ್ತಾರೆ. ಪ್ರೇಯಸಿ ಅನ್ನೋದಕ್ಕಿಂತ ಫ್ರೆಂಡ್ಸ್ ಅಂತಲೂ ಅನ್ಬೋದು, ಅಥವಾ ಈಗೊಂದು ಪದಾನ ಬಳಸ್ತಾರೆ ಬೆಸ್ಟಿ ಅಂತ ಹೇಳಿ. ಹೀಗಾಗಿ ಫ್ರೆಂಡ್ಗಿಂತ ಹೆಚ್ಚು ಇರ್ತಕ್ಕಂಥವ್ರು ಬೆಸ್ಟಿ ಅಂತಕ್ಕಂತಹ ಪದವನ್ನು ಬಳಸ್ತಾರೆ ಏನೋ ನನಗೆ ಗೊತ್ತಿಲ್ಲ, ಮೇ ಬಿ ಹಂಗೆ ಕರ್ಕೊಳ್ಳೋಣ. ನಾನು ಯಾರ ಬಗ್ಗೆ ಇವತ್ತು ಮಾತನಾಡ್ತಿದ್ದೀನಿ ಅಂತಂದರೆ, ನಮ್ಮ Kannada ಕಿರುತೆರೆಯ ನಟಿ ಆಗಿರುವಂತಹ ಪವಿತ್ರ ಅವರ ಬಗ್ಗೆ. ಸೊ ಪವಿತ್ರ ಅವರು Kannada ದಲ್ಲಿ ಅನೇಕ ಧಾರಾವಾಹಿಗಳನ್ನು ಮಾಡಿ ಇಲ್ಲಿ ಒಂದಿಷ್ಟು ಹೆಸರನ್ನು ಗಳಿಸಿರ್ತಾರೆ. ನಂತರ ತೆಲುಗು ಇಂಡಸ್ಟ್ರಿಯಲ್ಲಿ, ಅಂದರೆ ತೆಲುಗು ಟಿ ವಿ ಚಾನಲ್ಗಳೇನಿರ್ತವೆ ಅಲ್ಲಿ ಅತಿ ಹೆಚ್ಚು ಪ್ರಖ್ಯಾತಿಯನ್ನು ಇವರು ಪಡೀತಾರೆ. ಹಾಗಿರಬೇಕಾದ್ರೆ Chandrakant ಅನ್ನುವಂತಹ ಒಬ್ಬ ವ್ಯಕ್ತಿಯ ಪರಿಚಯ ಆಗುತ್ತೆ. ಇವರು ಸಹ ತೆಲುಗು ಧಾರಾವಾಹಿಗಳೇನಿದೆ ಅಲ್ಲಿ ತುಂಬ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂತಹ ಒಬ್ಬ ನಟ. ಇವರಿಬ್ಬರ ಮಧ್ಯೆ ಪ್ರೀತಿ ಇತ್ತು, ಮದುವೆನೂ ಸಹ ಆಗಿದ್ರು ಅಂತ ಹೇಳಿ ಮಾತುಗಳು ಕೇಳಿ ಬರ್ತಿವೆ. ಆದರೆ ಕಳೆದ ಹನ್ನೆರಡನೇ ತಾರೀಕಿಂದೆ ಅಂದರೆ ರವಿವಾರ ಪವಿತ್ರ ಮತ್ತು ಅವರ ಕುಟುಂಬದವರು ಮತ್ತು ಈ Chandrakant ಅಂತಕ್ಕಂತಹ ನಟ ಏನಿದ್ದಾರೆ mandya ದಿಂದ ಹೈದರಾಬಾದ್ಗೆ ಹೋಗ್ತಿರ್ತಾರೆ. ಆಗ ಆ ಕಾರ ಒಂದು ಅಪಘಾತಕ್ಕೀಡಾಗುತ್ತೆ. ಅಪಘಾತದಲ್ಲಿ ಪವಿತ್ರ ಅವ್ರಿಗೆ ತುಂಬ ಏಟಾಗುತ್ತೆ. ಅವರು ಬ್ರೈನ್ ಸ್ಟ್ರೋಕ್ನಿಂದ ಮೃತ ಆಗ್ತಾರೆ. ಹೀಗಿರಬೇಕಾದ್ರೆ Chandrakant ಅವರು ತುಂಬ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಸುಮಾರು ನಾಲ್ಕೈದು ದಿನ ತುಂಬ ಡಿಪ್ರೆಷನಲ್ಲಿದ್ದರು. ಹೀಗಾಗಿ ಇವರು ಶುಕ್ರವಾರ ಸೂಸೈಡನ್ನು ಮಾಡ್ಕೊಳ್ತಾರೆ. ತುಂಬಾ ಹಚ್ಕೊಂಡಿದ್ರು ಅಂತ ಕಾಣಿಸುತ್ತೆ ಪವಿತ್ರ ಅವ್ರನ್ನ. ಅವರ ಇನ್ಸ್ಟಾಗ್ರಾಮನ್ನು ಚೆಕ್ ಮಾಡಿದಾಗ, ಈ Chandrakant ಅಂತಕ್ಕಂತಹ ನಟ ಏನಿದ್ದಾರೆ ಇವರು ಇನ್ಸ್ಟಾಗ್ರಾಮನ್ನು ಚೆಕ್ ಮಾಡಿದಾಗ ಪೂರ್ತಿ ಇನ್ಸ್ಟಾಗ್ರಾಮ್ಗಳ ಪೋಸ್ಟ್ಗಳನ್ನು ನಾವು ನೋಡ್ತಾ ಹೋಗ್ಬೋದು. ನೀವು ಬೇಕಾದರೆ Chandrakant ಅಂತ ಇನ್ಸ್ಟಾಗ್ರಾಮ್ ಏನಿದೆ ಅವ್ರನ್ನ ಚೆಕ್ ಮಾಡಿ, ಪೂರ್ತಿ ಪವಿತ್ರ ಮತ್ತು ಇವರದ್ದೇ ವಿಡಿಯೋಗಳು, ಇವರು ಮಾಡಿರ್ತಕ್ಕಂತಹ ಹಲವು ನಟನೆಯ ವಿಡಿಯೋಗಳು ಇದ್ದಾವೆ. ನಂತರ ಅವರು ಆಕ್ಸಿಡೆಂಟ್ ಆದಾಗ ಒಂದಿಷ್ಟು ಫೂಟೇಜಸ್ಗಳೇನಿದ್ವು, ಅಂದರೆ ಆಮೇಲೆ ಆಸ್ಪತ್ರೆಯಲ್ಲಿ ಏನು ವಿಡಿಯೋಗಳಿಂದು ಅವನ್ನೆಲ್ಲ ಹಾಕ್ಕೊಂಡಿದ್ದಾರೆ.
ಎಲ್ಲೋ ಒಂದು ಕಡೆ ನಾವು ಅಂದ್ಕೊಂಡಿರ್ತೀವಿ, ಹೆಂಡತಿ ಸತ್ರೆ ಗಂಡ ಇನ್ನೊಂದು ಮದುವೆ ಆಗ್ತಾನೆ, ಅಥವಾ ಗಂಡ ಸತ್ರೆ ಇತ್ತೀಚೆಗೆ ಹೆಂಡತಿಯರು ಬೇರೆ ಒಂದು ಮದುವೆ ಆಗ್ತಾರೆ. ಅಂದರೆ ಅದು ಅವರ ವೈಯಕ್ತಿಕ ಜೀವನ, ಅಂದರೆ ಎಲ್ಲರಿಗೂ ಬದುಕು ಹಕ್ಕಿದೆ ಅಲ್ವಾ. ಹೀಗಾಗಿ ಇನ್ನೊಂದು ಒಂದು ಜೋಡಿಯನ್ನು ಅಥವಾ ಒಂದು ಫೇರನ್ನು ಹುಡ್ಕೊಳ್ತಾರೆ. ಅಂದರೆ ಎಲ್ಲೋ ಒಂದು ಕಡೆ ರಿಯರ್ ಕೇಸ್ಗಳಲ್ಲಿ ಈ ಥರ ಆಗುತ್ತೆ. ಅಂದರೆ ತನ್ನ ಒಂದು ಹೆಂಡತಿ ತೀರಿದ ತಕ್ಷಣ ಅಥವಾ ತನ್ನ ಪ್ರೇಯಸಿ ಅಥವಾ ತನ್ನ ಆತ್ಮೀಯವಾಗಿರುವಂತಹ ಒಂದು ಫ್ರೆಂಡ್ ತೀರಿದ ತಕ್ಷಣ ಅವರನ್ನು ತುಂಬ ಮನಸ್ಸಿಗೆ ಹಚ್ಕೊಂಡಾಗ ನಾವೆಲ್ಲೋ ಒಂದು ಕಡೆ ಅವ್ರನ್ನ ಬಿಟ್ಟು ಈ ಜಗತ್ತು ಇಲ್ವೇನೋ ಅಂತಕ್ಕಂತಹ ಒಂದು ಭಾವನೆಗೆ ಬಂದ್ಬಿಡ್ತೇವೆ. ಸೊ ಆ ಡಿಪ್ರೆಷನ್ನಲ್ಲಿ ಅವರಿಲ್ಲದೆ ನಾನು ಯಾಕೆ ಈ ಜಗತ್ತಲ್ಲಿರಲಿ ಅನ್ನುವಂತಹ ಮನೋಭಾವಕ್ಕೆ ಒಳಗೆ ಹಾಕ್ಬಿಡ್ತೀವಿ. ಹೀಗಾಗಿ ನಾವು ಅವ್ರ ಹತ್ರನ ಹೋಗ್ಬಿಡೋಣೇನೋ ಅಂತಕ್ಕಂತಹ ಒಂದು ಮನೋಭಾವಕ್ಕೆ ಅಥವಾ ಒಂದು ಅಂತಿಮ ತೀರ್ಮಾನಕ್ಕೆ ನಾವೆಲ್ಲ ಬಂದ್ಬಿಡ್ತೀವಿ. ಅಂದರೆ ಇಲ್ಲಿ ಯಾಕೆ ಈ ಥರ ಆಗತ್ತೆ ಅಂತಂದರೆ ಒಂದು ಪ್ರೀತಿಯ ಕೊರತೆ ಅಂತ ಹೇಳ್ಬೋದು. ಅಂದರೆ ಅವರು ಕೊಡುವಷ್ಟಹ ಪ್ರೀತಿ, ಅವರು ಕೊಡುವಂತಹ ಕಾಳಜಿ, ಅವರು ನಮ್ಮ ಮೇಲಿರ್ತಕ್ಕಂತಹ ನಂಬಿಕೆ ಇನ್ನೊಬ್ಬರು ನಮ್ಮ ಮೇಲೆ ಇಟ್ಟಿಲ್ಲ ಅಂತಕ್ಕಂತಹ ಒಂದಿಷ್ಟು ಮನೋಭಾವಗಳಿರ್ತವೆ. ಅಂದರೆ ಅವ್ರು ಬಿಟ್ಟು ಬೇರೆ ಜಗತ್ತೇ ಇಲ್ಲ ಅನ್ನುವಂತಹ ಭಾವಗಳಿರ್ತವೆ. ಹೀಗಾಗಿ ಎಲ್ಲೋ ಒಂದು ಕಡೆ ಇಂತಹ ಒಂದಿಷ್ಟು ಮನಸ್ಥಿತಿಗಳು ಆತ್ಮಹತ್ಯೆಗೆ ಶರಣಾಗ್ತವೆ. ಆ ನಿಟ್ಟಿನಲ್ಲಿ Chandrakant ಅವರು ತಮ್ಮ ಹೈದರಾಬಾದ್ ಮನೆ ಏನಿದೆ ಅಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದು ಒಂದು ಘನಘೋರವಾಗಿರ್ತಕ್ಕಂತಹ ಘಟನೆ. ಯಾಕೆಂತಂದರೆ ಒಬ್ಬ ಪ್ರೇಯಸಿ ಅಥವಾ ಹೆಂಡತಿ ಸುಮಾರು ನಾಲ್ಕೈದು ದಿನಗಳ ಹಿಂದೆ ಮರಣ ಹೊಂದಿದ್ಲು. ನಂತರ ಅವಳ ನೆನಪಿಗಾಗಿ ಇವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಾ ಅಥವಾ ಹೇಗೋ ಅಂತಕ್ಕಂಥ ಪ್ರಶ್ನೆಗಳು ಈಗ ಜನರಲ್ಲಿ ಅಥವಾ ಅವರ ಅಭಿಮಾನಿಗಳಲ್ಲಿ ಕಾಡ್ತಾ ಇವೆ. ಯಾಕಂತಂದರೆ ಇಂಥದ್ದೇ ಕೇಸಲ್ಲಿ ಇದೇ ರೀತಿ ಆಗಿದೆ ಅಂತಕ್ಕಂಥದ್ದು ಡಿಸಿಷನ್ ಕೊಡೋಕ್ಕೆ ಬರಲ್ಲ. ಯಾಕಂತಂದರೆ ಅದೆಲ್ಲ ತನಿಖೆಯ ನಂತರವೇ ಗೊತ್ತಾಗುವಂಥದ್ದು. ಯಾಕಂತಂದರೆ ಒಂದಿಷ್ಟು ಜನ ಡಿಸಿಷನ್ ಕೊಟ್ಬಿಡ್ತಾರೆ, ಈ ಜಡ್ಜ್ಗಳ ಥರ ಇರ್ತಾರೆ, ಒಂದಿಷ್ಟು ಜನ ಪತ್ರಕರ್ತರಿರ್ತಾರೆ. ಅದೇನಾಗಿರುತ್ತೋ ಅಥವಾ ಒಳಗಡೆ ಏನಿರುತ್ತೋ ಅದೇನೂ ಆಲೋಚನೆ ಮಾಡೋದಿಲ್ಲ. ಕೇವಲ ಯಾವುದೋ ವರದಿಯನ್ನು ನೋಡಿ ಅಥವಾ ಇನ್ಯಾವುದೋ ಸ್ಟೋರಿಗಳನ್ನು ನೋಡಿ ಅಥವಾ ಇನ್ಯಾವುದೋ ಒಂದು ಚಾನಲಲ್ಲಿ ಫ್ಲೋ ಆಗ್ತಾ ಇದೆ ಅಂತ ನೋಡಿ ಇವರು ಜಡ್ಜ್ ಥರ ರೀತಿ, ಅಂದರೆ ಜಡ್ಜ್ ಏನು ಆರ್ಡರ್ ಕೊಡ್ತಾನಲ್ಲ ಆ ರೀತಿ ಇವರೇ ಅಂತ ಆರ್ಡರ್ ಕೊಡ್ತಾರೆ. ಒಬ್ಬರ ಹೆಸರನ್ನು ನಾನು ಇಲ್ಲಿ ಉಲ್ಲೇಖ ಪಡಿಸ್ಬೇಕು ಅಂತ ಮಾಡಿದೆ, ಆದರೆ ಬೇಡ, ಮುಂದಿನ ಒಂದು ವಿಡಿಯೋದಲ್ಲಿ ಅವರ ಹೆಸರನ್ನು ಹೇಳ್ತೀನಿ. ನಮ್ಮ ಒಂದು Kannada ದ ಒಬ್ಬ ಮಹಾನ್ ಪತ್ರಕರ್ತ ಏನೇನೋ ಹೇಳಿಬಿಟ್ಟಿದ್ರು ನಿನ್ನೆ, ಇದ್ರ ಬಗ್ಗೆ ಅಲ್ಲ, ಬೇರೆ ಒಂದು ವಿಷಯದ ಬಗ್ಗೆ. ಅದನ್ನು ಒಂದು ವಿಡಿಯೋ ಮಾಡಿ ಅಥವಾ ಒಂದು ವರದಿಯನ್ನು ಮಾಡಿ ನಿಮ್ಮ ಮುಂದೆ ಇಡ್ತೀನಿ. ಯಾಕೆಂತಂದರೆ ಪತ್ರಕರ್ತನಾದವನು ಒಂದು ಸುದ್ದಿಯನ್ನು ತಲುಪಿಸ್ಬೇಕು ಅಥವಾ ಅಲ್ಲಿರ್ತಕ್ಕಂತಹ ಒಂದು ಅನಾಲಿಸಿಸ್ ಮಾಡಿ, ಅಂದರೆ ಏನಾಗಿದೆ ಏನಿಲ್ಲ ಏನಾಗಬಹುದು ಅಂತಕ್ಕಂಥದ್ದನ್ನು ಹೇಳಬೇಕು. ಆದರೆ ಇತ್ತೀಚೆಗೆ ಒಂದಿಷ್ಟು ಪತ್ರಕರ್ತರು ಬರ್ತಾರೆ, ಅವರೇ ತಮ್ಮ ಡಿಸಿಷನ್ ಹೇಳಿಬಿಡ್ತಾರೆ, ಇದು ಹಿಂಗೆ ಆಗಿದೆ, ಇದು ಹಿಂಗೆ ಆಗಿದೆ, ಅಥವಾ ಯಾರೋ ಅಮಾಯಕರನ್ನ ಬೈದು ಬಿಡೋದು.
ಒಂದಿಷ್ಟು ಪದಗಳಿವೆ ಅವರ ಬಾಯಲ್ಲಿ, ಅಂತಹ ಮಾತುಗಳನ್ನು ಬಳಸ್ತಾರೆ. ಕಾದು ನೋಡಿ, ವಿಡಿಯೋ ಸದ್ಯದಲ್ಲೇ ಬರುತ್ತೆ. ಅವರು ಏನೇನು ಮಾತನಾಡಿದರು, ಯಾವ ಥರ ಅವ್ರ ಭಾಷೆ ಇದೆ, ಅಂದರೆ ಅವ್ರು ಹೇಳೋದೆಲ್ಲ ಸತ್ಯ ಅಂತ ನಂಬೇಕಾ ನಮ್ಮ Kannada ಜನತೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಸದ್ಯದಲ್ಲೇ ಬರುತ್ತೆ. ಇನ್ನು ಪವಿತ್ರ ಅವರ ಬಗ್ಗೆ ಹೇಳೋದಾದರೆ, ಇತ್ತೀಚೆಗೆ ಅವರು ಧಾರಾವಾಹಿಗಳಲ್ಲಿ ತುಂಬಾ ಪ್ರಖ್ಯಾತಿಯನ್ನು ಹೊಂದ್ತಾ ಇದ್ದರು. ಅವ್ರ ಜೊತೆ ಈ Chandrakant ಸಹ. ಇನ್ನು Chandrakant ಗೆ ಎರಡು ಸಾವಿರದ ಹದಿನೈದರಲ್ಲಿ ಶಿಲ್ಪಾ ಅನ್ನುವರ ಜೊತೆ ಮದುವೆ ಆಗಿತ್ತು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತವೆ. ನಂತರ ಅವ್ರಿಗೂ ಎರಡು ಮಕ್ಕಳು ಸಹ ಇದೆ ಅಂತಕ್ಕಂತಹ ಒಂದಿಷ್ಟು ಸುದ್ದಿಗಳು ಹರಿದಾಡ್ತಾ ಇವೆ. ಇರಬಹುದು ಅಥವಾ ಇಲ್ಲದೇನೂ ಇರಬಹುದು, ಕಾದು ನೋಡೋಣ. ಯಾಕಂತಂದರೆ ಪೂರ್ತಿ ಪ್ರಮಾಣದ ವಿಷಯ ಒಮ್ಮೆಗೆ ನಮಗೆ ಕಟ್ಕೊಡ್ಲಿಕ್ಕೆ ಆಗೋದಿಲ್ಲ, ಯಾರಿಗಾದರೂ ಸಾಧ್ಯ ಇಲ್ಲ. ಕ್ರಮೇಣ ಅಂದರೆ ಏನಾಗಿದೆ ಅಂತ ಹೇಳ್ಬೋದು, ನಾವು ಸೂಸೈಡ್ ಆಗಿದೆ ಅಥವಾ ಸೂ ಈ ಆತ್ಮಹತ್ಯೆ ಶಂಕೆ ಇದೆ ಅಂತ ಹೇಳ್ಬೋದು. ಆದರೆ ಇದು ಹಿಂಗೇ ಆಗಿದೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಅದು ತನಿಖೆಯ ನಂತರವೇ ಗೊತ್ತಾಗುವಂಥದ್ದು. ಇತ್ತೀಚೆಗೆ ಈ ನಟ ನಟಿಯರು ನಟ ನಟಿಯರ ಜೀವನ ಹೇಗಿದೆ ಅಂತಕ್ಕಂಥದ್ದು ನಿಮಗೆ ಗೊತ್ತೇ ಇದೆ. ಸುಮಾರು ಒಂದು ವರ್ಷ ಎರಡು ವರ್ಷ ಮದುವೆ ಆಗಿರ್ತಾರೆ, ಆದರೆ ಡೈವರ್ಸ್ ಆಗಿ ಹೋಗ್ಬಿಡುತ್ತೆ. ಸರ್ವೇ ಸಾಮಾನ್ಯ ಜನಸಾಮಾನ್ಯರಲ್ಲೂ ಇರುತ್ತೆ, ಆದರೆ ಜನಸಾಮಾನ್ಯರಲ್ಲಿ ಒಂದಿಷ್ಟು ಕಡಿಮೆ, ಅಂದರೆ ಪರ್ಸೆಂಟೇಜ್ ಕಡಿಮೆ ಅಂತ ಹೇಳ್ಬೋದು. ಈ ನಟ ನಟಿಯರಾಗಿರ್ಬೋದು ಅಥವಾ ಈ ಸೆಲೆಬ್ರಿಟೀಸ್ಗಳೇನಿರ್ತಾರೆ ಇವರಲ್ಲಿ ಇದೊಂದು ಸಾಮಾನ್ಯವಾಗಿರುವಂಥದ್ದು ಅಂತ ಹೇಳ್ಬೋದು. ಅನೇಕ ನ್ಯೂಸ್ ಆ್ಯಂಕರ್ಗಳನ್ನು ನೋಡ್ತಾ ಇದೀವಿ ನಾವು, ಅನೇಕ ಫಿಲ್ಮ್ ಆ್ಯಕ್ಟರ್ಗಳನ್ನು ಆ್ಯಕ್ಟ್ರೆಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಡಿವೋರ್ಸ್ಗಳು ಇತ್ತೀಚೆಗೆ ಸರ್ವೇ ಸಾಮಾನ್ಯ ಆಗ್ತಾ ಇವೆ. ಇದಕ್ಕೆ ಯಾವುದರ ಕೊರತೆ? ನಮ್ಮ ಸಂಸ್ಕೃತಿಯ ಕೊರತೆನಾ, ಅಥವಾ ನಾನು ದುಡಿತಿದ್ದೀನಿ, ನಾನು ನನ್ನನ್ನು ನೋಡ್ಕೊಳ್ಬಲ್ಲೆ ಅಂತಕ್ಕಂತಹ ಒಂದು ಮನೋಭಾವನೆನಾ, ಅಥವಾ ನಾನೇನು ಯಾರಿಗೂ ಕಮ್ಮಿ ಇಲ್ಲ, ಸರ್ವ ಸಮಾನಳು, ಇವನಲ್ಲದೆ ಹೋದರೆ ಇನ್ನೊಬ್ಬ ಅಥವಾ ಇವಳಲ್ಲದೆ ಹೋದರೆ ಇನ್ನೊಬ್ಳು ಅಂತಕ್ಕಂತಹ ಮನೋಭಾವನೆನಾ ಅಂತಕ್ಕಂಥದ್ದನ್ನ ಕಾದು ನೋಡಬೇಕು. ಕಾದು ನೋಡೋದಕ್ಕಿಂತ ನೀವೇ ಹೇಳಬೇಕು, ಕಾದು ನೋಡೋಕೆ ಏನಿಲ್ಲ. ನೀವೇ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ನಮ್ಮ ಸಮಾಜದ ಈ ಸದ್ಯಕ್ಕೆ ಭಾವನೆಗಳಿರ್ತವೆ, ಅಥವಾ ಯಾವ ಥರ ತಾವು ಈ ಉದ್ವೇಗಕ್ಕೊಳಗಾಗಿ ಅಥವಾ ಯಾರೋ ಇನ್ನೊಬ್ಬರ ಮೇಲಿನ ಅಟ್ರಾಕ್ಷನ್ಗೋ, ಈ ಕ್ರಶ್ ಅಂತಾರಲ್ಲ ಅದಕ್ಕೋ, ಆ ಒಂದು ದಿಶೆಯಲ್ಲಿ ಈ ಡಿವೋರ್ಸ್ಗಳು ಹೆಚ್ಚಾಗ್ತಾ ಇವೆಯಾ ಅಂತಕ್ಕಂಥದ್ದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ನಂತರ ಪವಿತ್ರ ಅವರು ತೀರ್ಕೊಂಡಾಗ ಈ ಆಕ್ಸಿಡೆಂಟ್ ಏನಾಯ್ತಲ್ಲ, ಅವಾಗ Mandya ವರೆಗೂ ಈ Chandrakant ಅವರು ಬಂದಿದ್ದರು. ಇವ್ರಿಗೂ ತುಂಬ ಏಟ್ಗಳಾಗಿದ್ವು, ಈ ಪವಿತ್ರ ಅವ್ರ ಜೊತೆನೆ ತುಂಬ ಏಟ್ಗಳಾಗಿದ್ವು. ಆದರೂ ಸಹ ಅದು ಒಂದು ಪ್ರೀತಿ ಅಂತಾರಲ್ಲ, ಕೊನೆಗೆ ನನ್ನ ನನ್ನ ಒಳಗೆ ಮಣ್ಣಿಗೆ ಆಗೋಣ ಮತ್ತೊಳಗೆ ಕೊನೆಯ ಅವಳ ಒಂದು ಅಂತಿಮ ಯಾತ್ರೆ ಏನಿದೆಯಲ್ಲ ಅದಕ್ಕೆ ಹೋಗೋಣ ಅಂತ ಹೇಳಿ ಅಷ್ಟೊಂದು ಪ್ರೀತಿಯಿಂದ Mandya ವರೆಗೂ ಈ Chandrakant ಬಂದಿದ್ದರು. ಮುಂದೆ ತುಂಬಾ ಡಿಪ್ರೆಷನ್ಗೆ ಒಳಗಾಗಿದ್ರು ಅಂತ ಕಾಣಿಸುತ್ತೆ. ಸೊ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳಿ ಈಗ ವರದಿಯಾಗಿರುವಂಥದ್ದು.
ಕಾದು ನೋಡೋಣ ರೀ, ಯಾವ ರೀತಿ ಪೊಲೀಸ್ ಇನ್ವೆಸ್ಟಿಗೇಷನ್ ಆಗತ್ತೆ, ನಿಜವಾಗ್ಲೂ ಇದು ಆತ್ಮಹತ್ಯೆನಾ ಅಥವಾ ಇನ್ನೇನಾದರೂ ಇದೆಯಾ ಅಂತಕ್ಕಂಥದ್ದು ನಾವು ಕಾದು ನೋಡಲೇಬೇಕು. ಯಾಕಂದರೆ ಒಮ್ಮೆಗೆ ಡಿಸಿಷನ್ಗೆ ಬರಲ್ಲ ನಾವು. ಆಗಲೇ ಹೇಳಿದಾಗ ನಿಮಗೆ ನಿನ್ನೆ ಸುದ್ದಿ ಆಯಿತು, ಯಾವುದೋ ಮಾಧ್ಯಮದಲ್ಲಿ ತೋರಿಸ್ಬಿಟ್ರು, ಸೋ Suside, ಸೋ ಆತ್ಮಹತ್ಯೆ, ಇದು ಹಿಂಗಾಗಿದೆ, ಇದು ಹಂಗಾಗಿದೆ ಅಂತ ಹೇಳೋದು ನನ್ನ ಪ್ರಕಾರ ಸರಿಯಲ್ಲ. ಆತ್ಮಹತ್ಯೆ ಎಂದು ವರದಿ ಆಗಿದೆ ಅಂತ ಹೇಳ್ಬೋದಷ್ಟೆ. ಇದು ಆತ್ಮಹತ್ಯೆನೇ ಆಗಿದೆ, ಇದು ಮರ್ಡರೇ ಆಗಿದೆ, ಅವನೇ ಆರೋಪಿ, ಆರೋಪಿ ಅಂತ ಹೇಳ್ಬೋದು. ಸೊ ಅವನೇ ಅಪರಾಧಿ ಅಂತ ಡಿಸಿಷನ್ ಕೊಡಬಾರ್ದು. ಯಾಕಂತಂದರೆ ಆತ ಇನ್ನೂ ಆರೋಪಿ ಆಗಿರ್ತಾನೆ, ಅಪರಾಧಿ ಆಗಿರ್ತಾನೆ. ಅದು ಕೋರ್ಟ್ ತೀರ್ಮಾನ ಮಾಡತ್ತೆ, ಇವನು ಆರೋಪಿನ ಅಥವಾ ಆರೋಪಿ ಇದ್ದವನು ಅಪರಾಧಿನ ಅಂತ. ಆದರೆ ಅನೇಕ ಸುದ್ದಿ ಮಾಧ್ಯಮಗಳು ಆತ ಇನ್ನೂ ಆರೋಪಿಯಾಗೇ ಇರ್ತಾನೆ, ಅವನನ್ನು ಅಪರಾಧಿ ಅನ್ನುವ ಲೆವೆಲ್ಗೆ ತೋರಿಸುವಂತಹ ಒಂದಿಷ್ಟು ಮನಸ್ಥಿತಿಗಳಿದೆ. ಕೆಲವೊಂದಿಷ್ಟು ಮಾಧ್ಯಮಗಳಲ್ಲಿ ಇಲ್ಲ, ಕೆಲವೊಂದಿಷ್ಟು ಮಾಧ್ಯಮಗಳು ಇವೆ. ಮುಂದಿನ ದಿನಮಾನಗಳಲ್ಲಿ ಆ ರೀತಿ ಒಂದಿಷ್ಟು ಸುದ್ದಿಗಳನ್ನು ಹೊತ್ತರೋಣ. ಯಾವ್ಯಾವ ಮಾಧ್ಯಮಗಳು ಯಾವ ರೀತಿ ಸುಳ್ಳು ಸುದ್ದಿಗಳನ್ನು ಹರಿದಾಡ್ತವೆ ಅಂತಕ್ಕಂಥದ್ದನ್ನು ಸಹ ನಿಮ್ಮ ಮುಂದೆ ನಮ್ಮ K T T V Kannada ತೋರಿಸುತ್ತೆ. So K T T V Kannada ಸತ್ಯದ ಪರವಾಗಿರುತ್ತೆ, ಪಾರದರ್ಶಕವಾಗಿರುತ್ತೆ. ಯಾವುದೇ ರೀತಿ ಪ್ಯಾಕೇಜ್ಗಳ ಹಿಂದೆ ಹೋಗಲ್ಲ ನಮ್ಮ ಕೆ ಟಿ ಟಿ ವಿ. ನ್ಯಾಯ ನಿಷ್ಠುರತೆ ಇರುತ್ತೆ. ಕಾದು ನೋಡಿ ಕೆ ಟಿ ಟಿ ವಿ ಮುಂಬರುವ ದಿನಗಳಲ್ಲಿ ಯಾವ ರೀತಿ ಕರ್ನಾಟಕದಲ್ಲಿ ತನ್ನ ಒಂದು ಮಿಂಚಿನ ಸಂಚಾರ ಮಾಡುತ್ತೆ ಅಂತಕ್ಕಂಥದ್ದನ್ನು. ನಮ್ಮ ಚಾನಲ್ ಏನಿದೆ K T T V Kannada ದೊಡ್ಡ ಪ್ರಮಾಣದಲ್ಲಿ ಲಾಂಚ್ ಆಗಿಲ್ಲ ಇದು. ಮುಂದೆ ಲಾಂಚ್ ಮಾಡುವಂತಹ ಒಂದು ಒಂದಿಷ್ಟು ವಿಚಾರಗಳಿವೆ. ಸದ್ಯಕ್ಕೆ ಕೇಬಲ್ ಟಿ ವಿಗಳಲ್ಲಿ ಬರುವಂತಹ ಯೋಜನೆಗಳು ನಡೀತಾ ಇವೆ. ಸೊ ಕೇಬಲ್ ಟಿ ವಿಗಳಲ್ಲಿ ಮತ್ತು ಈ ಜಿಯೋ ಏನಿರುತ್ತೆ ಅಲ್ಲೆಲ್ಲ ಬರುತ್ತೆ. ಸದ್ಯಕ್ಕೆ ಯೂಟ್ಯೂಬಲ್ಲಿದೆ, ಫೇಸ್ಬುಕ್ಕಲ್ಲಿದೆ, ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತಕ್ಕಂಥದ್ದು. ಸೊ ಎಲ್ಲ ವಿಡಿಯೋಗಳು ಬಂದು ನಿಮ್ಮನ್ನು ತಲುಪುತ್ತೆ. ನನ್ನ ಪರಿಚಯ ಅಂತೂ ನಿಮ್ಗೆ ಇದ್ದೇ ಇದೆ. ನಾನು Praveen Hadapad. ನನ್ನ ಕ್ವಾಲಿಫಿಕೇಷನ್ ಬಂದು ಎಮ್ ಎ ಜರ್ನಲಿಸಮ್ಮು, ನಂತರ ನ್ಯೂಸ್ ಫಸ್ಟಲ್ಲಿ ಒಂದಿಷ್ಟು ಕೆಲಸ ಮಾಡಿ ಬಂದಿದ್ದೀನಿ. ಅಲ್ಲೇ ಇಂಟರ್ನ್ಶಿಪ್ಪು ಸಹ ಮುಗಿಸ್ಕೊಂಡಿದ್ದೀನಿ. ಸದ್ಯಕ್ಕೆ ಬಾಗಲಕೋಟೆ ಸುತ್ತಮುತ್ತ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ನಂತರ ಬಗ್ಗದಗ್, ಕೊಪ್ಪಳ ಈ ಭಾಗಗಳಲ್ಲಿ ಒಂದಿಷ್ಟು ಕೆಲಸ ಮಾಡ್ತಾಯಿದ್ದೀವಿ. K T T V Kannada ಅಂತಕ್ಕಂತಹ ಒಂದು ಯೂಟ್ಯೂಬ್ ಚಾನಲನ್ನು ಅಥವಾ ಡಿಜಿಟಲ್ ಚಾನಲನ್ನು ಓಪನ್ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಒಂದು ತಂಡ ಇದೆ. ಆ ತಂಡ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ವರ್ಕ್ ಮಾಡ್ತಾಯಿದೆ. ಅದರಲ್ಲೂ ಈ ಸುದ್ದಿಗಳನ್ನು ಕೊಡುವ ವಿಚಾರದಲ್ಲಿ ಕೇವಲ ಸುದ್ದಿಯನ್ನು ಅಷ್ಟೇ ಕೊಟ್ಟರೆ ಜನಕ್ಕೆ ಸಾಕಾಗತ್ತಾ? ಅನೇಕ ಚಾನಲ್ಗಳಿದಾವೆ ರೀ ಸುದ್ದಿಯನ್ನು ಕೊಡೋಕ್ಕೆ. ಆದರೆ ಸುದ್ದಿಯನ್ನು ಕೊಡುವುದ್ರೊಂದಿಗೆ ಇನ್ನೇನಾದರೂ ಕೊಡಬೇಕಲ್ಲ ನಮ್ಮ ಜನಕ್ಕೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಇನ್ವೆಸ್ಟಿಗೇಟಿವ್ ಜರ್ನಲಿಸಮನ್ನು ನಮ್ಮ K T T V Kannada ಆರಂಭ ಮಾಡುತ್ತೆ. Kannada ದಲ್ಲಿ ಹೇಳೋದಾದರೆ ತನಿಖಾ ವರದಿಗಾರಿಕೆಯೇ ನಮ್ಮ K T T V Kannada ದ ಜೀವಾಳ. ಸೊ ಆ ಜೀವಾಳವನ್ನು ಇಟ್ಕೊಂಡು ನಿಮ್ಮ ಮುಂದೆ ಇನ್ನೂ ನಮ್ಮ K T T V ಬರುತ್ತೆ ಅಥವಾ ವಿಜೃಂಭಣೆಯಿಂದ ನಿಮ್ಮ ಮುಂದೆ ರಾರಾಜಿಸುತ್ತೆ. ಸೊ ಸಪೋರ್ಟ್ ಮಾಡಿ. ಜನಗಳ ಸಪೋರ್ಟ್ ಇಂಪಾರ್ಟೆಂಟ್, ಜನಗಳ ಒಪಿನಿಯನ್ ಇಂಪಾರ್ಟೆಂಟ್. ಜನರು ಯಾವ ರೀತಿ ನಮ್ಮ ಜೊತೆ ಸಹಕಾರವನ್ನು ನೀಡ್ತಾರೋ ನಮ್ಮ ಚಾನಲ್ ಗ್ರೋ ಆಗುತ್ತೆ. ಸೊ ಮುಂದಿನ ಒಂದು ರೋಚಕ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ವಂದೇ ಮಾತರಂ.